ಹಾಯ್, ಇಂದು ನಾವು ಎಳಮಸಿ ಚರ್ಗ ಹೊಡ್ಲಿಕ್ಕೆ ನಮ್ಮ ದೋಸ್ತನ ಹೊಲಕ್ಕೆ ಬಂದೆವು.
ಹಿಂಗಿದ್ದಾರೆ ನೋಡ್ರಿ. ದೋಸ್ತ ಹೊಲಕ್ಕೆ ಬಂದೀವ್ರಿ.
ನಮ್ಮ ದೋಸ್ತ್ ಬಿ ಲಾಗ್ ಮಾಡಕತ್ತಾನ, ನಾವು ಬಿ ಲಾಗ್ ಮಾಡಕತ್ತೀವಿ.
ಗೌಡ್ರೆ ಚಾ ಕೊಡ್ಸಲ್ರಿ.
ನೋಡ್ರಿ ಚಾ ರೀ.
ಪೈಲ ನಿಮ್ಮ ಹೊಲ್ದಾಗ ಲಾ ಚರ್ಗ ಹೊಡಂಬ, ಚರ್ಗ ಹೊಡೆದಾರಲ್ಲ ಅವರು. ಈಗ ಏನದ ಊಟ ಮಾಡೋದು, ಅವ್ರ ಹೊಲ ನೋಡೋದು.
ಕಡ್ಡಿ ಆಗಿಲ್ಲ ರೀ.
ಇಲ್ಲಿ ನೋಡಿ, ನಮ್ಮ ನಮ್ಮ ದೋಸ್ತನ ಹೊಲ್ದಾಗ ಏನೇನು ಬೆಳೆದಾರ ಎಲ್ಲ ನೋಡ್ಕೋತ ಹಾಗೆ ಇವತ್ತು ಊಟ ಗೀಟ ಮಾಡ್ಕೊಂಡು ಹೋಗೋಣ.
ಕಡ್ಲಿ ತೋರ್ಸ್ರಿ.
ಇಲ್ಲಿ ನೋಡಿ, ನಮ್ಮ ಫ್ರೆಂಡು ಅವನ ಹೊಲದಲ್ಲಿ ಕಡಲೆ, ಇನ್ನೂ ಕಡಲೆ ಆಗಿಲ್ಲ, ಈಗ ಸಣ್ಣದಿದೆ. ಜೋಳ ಮತ್ತೇನೇನದ ನಿಮ್ಮ ಹೊಲ್ದಾಗ?
ನಮ್ಮ ಹೊಲ್ದಾಗ ಎಲ್ಲ ಗಳೆ ಹೊಡೆದೀವಿ, ಏನು ಉಳಿದಿಲ್ಲ, ಎಲ್ಲ ಖತಮ್ ಆಗ್ಯದ. ಮುಂದೆ ಗೋಧಿ ಅದ, ಗೋಧಿ ಮಗ್ಲ ಕಡ್ಲೆ ಅದ, ಕಡ್ಲೆ ಮಗ್ಲ ಮಗ್ಲ ಜಪ್ಪಳಿ ಗಿಡ ಅದ.
ಇವ ಗ್ರ್ಯಾಜುಯೇಟ್ ರೈತ, ಫುಲ್ ಡಬಲ್ ಡಿಗ್ರಿ, ಆದ್ರೆ ಫುಲ್ ಫಾರ್ಮರ್ ಫಾರ್ಮಿಂಗ್ ಮಾಡ್ತಾ ಇದ್ದಾನೆ.
ಬಯೋಡಾಟನ ಇದು ಮಾಡ್ರಿ.
ಈಗ ಯಾವ
ಅವ ಏನಂದ್ ಗೊತ್ತರಿ?
ಗ್ರ್ಯಾಜುಯೇಟ್ ಡಬಲ್ ಡಿಗ್ರಿ ಆದರೂ ಫುಲ್ ಫಾರ್ಮಿಂಗ್.
ಬಿಡ್ರಿ ಮಾತಾಡೋದು ನೀವು.
ಮತ್ತು ಲಾಗರ್, ಹಾಯ್ ನಾನು ಕನ್ನಡಿಗ ಅಂತ ಲಾ ಯೂಟ್ಯೂಬ್ ಚಾನಲ್ ಇದೆ, ಲಾಗಿಂಗ್ ಮಾಡ್ತಾನೆ. Multi talented. ಅವನ ಹೊಲ ಹೊಲದಲ್ಲಿ ಎಲ್ಲ ರಾಶಿ ಆಗಿದೆ, ಎಲ್ಲ ಹತ್ತಿ ಮುಗ ಹತ್ತಿ ತೊಗರಿ ಎಲ್ಲ ಮುಗ್ದಿದೆ. ಈಗ ಏನಿದ್ರು ಜೋಳ ಮತ್ತು ಕಡಲೆ. ಈಗ ಜೋಳದಲ್ಲಿ ಚರ್ಗ ಹೊಡೆದಿದ್ರೆ ಅದು ಭೀ ನೋಡ್ಕೊಂಡು ಹೋಗೋಣ. ಹಾಗೆ ಊಟ ಗೀಟ ಮಾಡಮ್ಮ, ಎಲ್ಲ ತೋರಿಸ್ತೀವಿ ಬರ್ರಿ. ಹಾಯ್, ಇಲ್ಲಿ ಪಾಂಡವ್ರಿಗೆ ಪೂಜೆ ಮಾಡಿದ್ದಾರೆ. ಅಂದರೆ ಎಳಮಾಸಿ ದಿನ ಪಾಂಡವರಿಗೆ ಪೂಜೆ ಮಾಡ್ತಾರೆ. ಇಲ್ಲಿ ಐದು ಕಲ್ಲುಗಳು ಕಾಣ್ತಾ ಇರ್ಬೋದು ನೀವು. ಅವುಗಳು ಮಹಾಭಾರತದಲ್ಲಿ ಕೌರವರಿಗೆ ಮತ್ತು ಪಾಂಡವರಿಗೆ ಯುದ್ಧ ಆದಾಗ ಅಲ್ಲಿ ಪಾಂಡವರು ಸಲ ಸ ತೀರ್ಕೊಂಡಿರ್ತಾರೆ. ಆ ತೀರ್ಕೊಂಡವ್ರಿಗೆ ಪಿಂಡ ಪ್ರದಾನ ಮಾಡಿರ್ತಾರೆ. ಅದರ ಸಲುವಾಗಿ ಅಲ್ಲಿ ಪ್ರತಿ ಎಳಮಾಸಿಗೆ ಅವರು ಐದು ಜನ ಪಾಂಡವರಿಗೆ ಕಲ್ಲಿನ ರೂಪದಲ್ಲಿ ಏನು ಎಳ್ಳು ಪ ಭರ್ತ, ಪುಂಡಿ ಪಲ್ಯ ಮತ್ತು ಕಡುಬು ಮಾಡಿ ಎಲ್ಲ ಹಳ್ಳಿಗಳಲ್ಲಿ, ಉತ್ತರ ಕರ್ನಾಟಕದ ಹಳ್ಳಿಗಳಲ್ಲಿ ಎಲ್ಲ ಕಡೆ ಈ ಸಂಪ್ರದಾಯ ನಾವು ಕಾಣ್ತೀವಿ. ಇದು ಮೇನ್ ಪಾಂಡವರ ಸಲುವಾಗಿ ಮಾಡಿದ ಹಬ್ಬ ಆಗಿರ್ತದೆ. ನೋಡ್ರಿ, ಈಗ ಊಟ ಮಾಡಕ್ಕೆ ಹೋಗಮ್ಮ ಬರ್ರಿ. ಏ ನೋಡ್ರಿ ನೋಡ್ರಿ ಊಟ ಮಾಡಮ್ ಬರ್ರಿ. ನೀರು ತೊಗೊಳಕ್ಕೆ ಬಂದಿದ್ದೆವು ನಮ್ಗೆ ಊಟ ಮಾಡೋಕೆ. ನಮ್ಮ ದೋಸ್ತ ನೀರು ತರ್ಲಿಕ್ಕೆ ಬಂದಿದ್ದೆವು. ಅವ್ರ ಹೊಲದ ಪಕ್ಕದಲ್ಲೇ ಒಂದು ಗುಡಿ ಇದೆ, ಸಾವಿರಪ್ಪ ಮುತ್ತೆ ಅಂತ ದೇವ್ರ ಗುಡಿ. ಆ ಗುಡಿ ಸ್ಪೆಷಾಲಿಟಿ ಏನಂದ್ರೆ ಒಂದು ಕಲ್ಲು ಇದೆ, ಆ ಕಲ್ಲಿಗೆ ಪೂಜೆ ಮಾಡಿದೆ. ಅದ್ರ ಸ್ಪೆಷಾಲಿಟಿ ಅಲ್ಲ, ಇಲ್ಲಿ ಈ ಗುಡಿಗೆ ನೈವೇದ್ಯ ನೈವ್ ನೈವೇದ್ಯ ಎಲ್ಲ ಹೋಳಿಗೆ, ಹಣ್ಣು, ಕರ್ಪೂರ, ಅದ್ರ ಜೊತೆ ಇಲ್ಲಿ ಸ್ಪೆಷಲ್ ಏನಂದರೆ ಬೀಡಿ ಇಡ್ತಾರೆ. ಈ ದೇವ್ರಿಗೆ ಬೀಡಿ ಇಡ್ತಾರೆ. ಇಲ್ಲಿ ನೋಡಿ ಬೀಡಿ, ಗಣೇಶ್ ಬೀಡಿ ಇದೆ, ಮತ್ತು ಇಲ್ಲೊಂದು ಇಲ್ಲಿ ಯಾವುದೋ ಮತ್ತೊಂದು ಬೀಡಿ ಇದೆ. ಇವರು ಹೊಲದ ಪಕ್ಕದಲ್ಲೇ ಇದೆ, ನಮ್ಮ ಗೆಳೆಯನ ಹೊಲದ ಪಕ್ಕದಲ್ಲೇ ಇದೆ. ಇಲ್ಲಿ ನೀರು ತರ್ಲಿಕ್ಕೆ ಬಂದಿದ್ದೆವು, ಅವಾಗ ನೋಡಿದೆವು ಇಲ್ಲಿ ನೀರು ನಮ್ಮ ಸಲಕ್ಕೆ ನೀರು ಒಯ್ಲಿಕ್ಕೆ ಬಂದಿದ್ದೆವು.
ಅವಾಗ ನೋಡ್ದೆ. ಇದ್ರ ಬಗ್ಗೆ ಏನು ಅನ್ನಿಸ್ತಾ ನೀವು ಕಮೆಂಟ್ ಮಾಡ್ಬೋದು. ಇಷ್ಟ ಇದ್ರೆ ನೀವು ಎಲ್ಲಾದರೂ ನೋಡಿದ್ರು ಭೀ ಕಮೆಂಟ್ ಮಾಡ್ಬೋದು. ನಾವು ಭೀ ಎಲ್ಲೋ ರೀಲ್ಸ್ನಾಗ ನೋಡಿದೆವು, ಅದು ಮದ್ಯಪಾನ ಏನೋ ಇಡ್ತೀರ, ನೈವೇದ್ಯ ಇಡ್ತಿರು, ಇಲ್ಲಿ ಬೀಡಿ ಇಟ್ಟಿದ್ದಾರೆ ಅಷ್ಟೇ.
ದಮ್ ಮೋವಿನಿ ಕರಿತೀನಿ ದಮ್. ಮೋವಿನಿ ಬಾರೆ ಬಾರೆ ಹೋಲತ್ತಲ್ ಬಾಲೆ.
ಹೋತದೆ. ಏಯ್,
ಏ ಮೋವಿನಿ ಬಾರೆ, ಜೋಳದ ಹೊರಗ್ ಬಾ.
ಹೋಗ್ಯಾರ ಬಾರ್.
ಹಾಯ್, ಭರ್ಚಕ್ ಊಟ ಆಯಿತು. ಈಗ ಮತ್ತು ಅವ್ರ ಹೊಲ ನೋಡಕ್ಕೆ ಹೊಂಟೇವು. ಊಟದಲ್ಲೇ ಕಡುಬು, ಹೋಳಿಗೆ, ಪುಂಡಿ ಪಲ್ಯ, ಭರ್ತಾ, ಸಾಂಬಾರು ಎಲ್ಲ ಇತ್ತು. ನಮ್ಮ ಸಲಕ್ಕೆ ನಮ್ಮ ಫ್ರೆಂಡ್ ಪೇರು ಕಡ್ಲಿಗೆ ಎಷ್ಟು ಹರಸಾಹಸ ಪಡ್ತಾ ಇದ್ದಾನೆ. ಊಟ ಎಲ್ಲ ಬರ್ಚಕ್ಕೆ ಹಾಕಿದ್ದಾನೆ, ಕಡುಬು, ಪುಂಡಿ ಪಲ್ಯ, ಹೋಳಿಗೆ. ಈಗ ಮತ್ತು ಪೇರು ಗಿಡ, ಪೇರು ಕಿತ್ಕೊಡ್ಲಕತ್ತಾನೆ ಫುಲ್ ಜೋರ. ನೋಡಿ ಪೇರು ಗಿಡ ಅದೇ, ಮತ್ತೇನೇನಿದೆ ನೋಡ್ತಾ ಹೋಗಂಬ ನಡ್ರಿ. ನೋಡಿ ತೆಂಗಿನ ಗಿಡ, ಬಾರೆ ಗಿಡ, ನಿಂಬೆ ಗಿಡ, ಮತ್ತು ಪೇರು ಗಿಡ. ಇಲ್ಲಿ ಮುಂದೆ ಬಾರೆ ಗಿಡ ಅದ ಇದೆ ಅಂತ ನೋಡೋಣ ಎಲ್ಲಿ ಇದೆ. ಇಲ್ಲಿ ನಿಂಬೆ ಗಿಡ. ಏ ನಿಂದ್ರು ಹೋಗೋಣ ಹಿಂಗೆ. ನಿಂಬೆ ಗಿಡ ಮತ್ತೇನೇನವ ನೋಡ್ತಾ ಹೋಗೋಣ ಹಂಗೆ. ಏನು ಅಣ್ಣ ಇಷ್ಟು ಹರಸಾಹಸ
ಹರಸಾಹಸ ಅಲ್ಲ ಇದು.
ನೋಡಿ. ಪೇರು ಗಿಡ, ಪೇರು ಕಾಯಿ ಕಿತ್ತಕ್ಕೆ ಎಷ್ಟು ಇದು ಮಾಡ್ತಾ ಇದ್ದಾನೆ ನೋಡಿ. ರೈತ, ರೈತರ ಲೈಫ್ ಹೆಂಗಿದೆ ಫುಲ್. ರೈತ ನೋಡಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾನೆ.
ಮತ್ತೆ ಒಂದು ಪೀರೆಕಾಯಿ ಇಷ್ಟು ದೊಡ್ಡದ್ದು, ಇಷ್ಟು ದೊಡ್ಡದ್ದು.
ಎಷ್ಟು ದೊಡ್ಡ ನೋಡಿ ರೈತಗೆ ಎಷ್ಟು ಆರಾಮ್ ಜೀವನ ಮತ್ತು ಹಾಡು ಜೀವನ, ಎರಡು ಜೀವನ.
ಏನ್ ಜೀವನ ಏನ್.
ಇಲ್ಲಿ ನೋಡಿ ಬಾರಿ ಗಿಡ, ಬಾರಿ ಗಿಡ, ಪೇರು ಗಿಡ, ಪೇರು ಗಿಡ, ತೆಂಗಿನ ಗಿಡ, ಇನ್ನೂ ಮಸ್ತ್ ಮಸ್ತ್ ಗಿಡಗಳಿವೆ. ಇಲ್ಲಿ ಹತ್ತಿ ಹತ್ತಿ ಎಲ್ಲ ಮುಗ್ದಿದೆ. ಎರಡು ಬೀಡು ಬಂದು ಮುಗಿದು ಹೋಗಿದೆ. ಎಲ್ಲ ಹತ್ತಿ ಮುಗ್ದಿದೆ. ಎರಡು ಬೀಡು ಬಿಡಿಸಿದ್ದಾರೆ. ಈ ಸತಿ ಎಲ್ಲ ಹತ್ತಿ ಲಾಸ್ ಇದೆ. ಪ್ರತಿ ಸತಿ ಮೂರು ಬೀಡು ಹಂಗೆ ಬರ್ತಿತ್ತು, ಈಗ ಎರಡೇ ಬೀಡಿಗೆ ಎಲ್ಲ ಎಲ್ಲ ಮುಗ್ದಿದೆ.
ಹಾಂ, ಇಲ್ಲಿ ನೋಡಿ ನಮ್ಮ ಗೆಳೆಯನ ತೋಟದ ಬಾವಿ. ಇದೇ ಬಾವಿಯಿಂದ ನೀರು ಸರಬ ಸರಬರಾಜು ಮಾಡಿಕೊಂಡು ಅವರು ಬೆಳೆ ಎಲ್ಲ ಬೆಳೀತಾ ಇದ್ದಾರೆ. ನಮ್ಗೆ ಯಾಕಡೆ ದೋಸ್ತ
ಮನೆ ಕಡೆಗೆ ಮನೆ ಕಡೆಗೆ
ಎಲ್ಲ ಎತ್ತುಗಳ ಕರ್ಕೊಂಡು, ಎತ್ತುಗಳು ಎತ್ತು ಒಂದೇ ಅದ. ಇನ್ನೂ ಒಂದು ಎತ್ತು ಖರೀದಿ ಮಾಡೋರು ಇದ್ದಾರೆ ಜೋಡಿ. ಇದಕ್ಕೂ ಜೋಡಿ ಬೇಕು, ನಮ್ಮ ದೋಸ್ತಗೆ ಭೀ ಜೋಡಿ ಬೇಕು. ಏ
ನಾವು ಪೂ ಕ್ಯಾಮ್ರಾ ಇದ್ದಿರ್ತೀನಿ.
ನಮ್ಮ ಫ್ರೆಂಡಿಗೆ ಒಂದು ಜೋಡಿ, ನಮ್ಮ ಎತ್ತಿಗೆ ಒಂದು ಜೋಡಿ, ಎರಡು ಜೋಡಿ ಹುಡುಕೊಡಿ ಯಾರಾದರೂ ನಿಮ್ಮ ಕಡೆಗಿದ್ರೆ.
ಬರ ನಡಿ ಅಲ್ಲಿ.
ಆಯಿತು ಫ್ರೆಂಡ್ಸ್, ಊಟ ಆಯಿತು, ಎಲ್ಲ ಆಯಿತು. ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲೇ ಮೂರು ಪೇರುಕಾಯಿ ತೊಗೊಂಡ್ಕೆ ಹೋಗ್ತಾ ಇದ್ದೀವಿ. ಪೇರು ಬಾರಿಕಾಯಿ ಎಲ್ಲ ತಿಂದಾಯ್ತು, ಪೇರು ಆಯಿತು, ಕಡುಬು ಆಯಿತು, ಹೋಳಿಗೆ ಆಯಿತು, ಎಲ್ಲ ಆಯಿತು. Thanks Madiwal. Hi YouTube, hi Kannadiga vlogs ಇದೆ, ಇವನಿಗೆ ಸಪೋರ್ಟ್ ಮಾಡಿ. ಊಟ ಹಾಕ್ತಿದ್ದಾನೆ. ಹಾಗೆ ಜೊತೆಯಲ್ಲಿ ನಾವು ಇನ್ನೊಬ್ಬ ಫ್ರೆಂಡ್ ಇದ್ದಾನೆ ಮಹೇಶ್ ಅಂತ. Thanks. ಈಗ ಊರ ಕಡೆಗೆ
ಪಯಣ.
ನೋಡಿದವರಿಗೆ, ನೋಡ್ಲಾರ್ದವ್ರಿಗೆ, ಲೈಕ್ ಮಾಡಿದವರಿಗೆ ಎಲ್ಲರಿಗೆ thanks.